ತತೋ ಗ್ರಂಥಮುದೀರಯೇ. ಪರಾಶರಂ ಮುನಿವರಂ ಕೃತಪೂರ್ವಾಹ್ನಿಕ ಕ್ರಿಯಂ ಮೈತ್ರೇಯಂ ಮೈತ್ರೇಯಃ ಪರಿಪಪ್ರಚ್ಛ ಪ್ರಣಿಪತ್ಯಾಭಿವಾದ್ಯ ಚ. ಪ್ರಜೆಗಳ ಸೃಷ್ಟಿಯಾಯಿತು, ಜೀವಿಕೆಗೆ ಧಾನ್ಯಗಳೆಲ್ಲ ಸೃಷ್ಟಿಯಾಗಿದ್ದಾವೆ. ಹಿಂದೆ ನಾವು ನೋಡಿದ್ವಿ. ಕಾಲಪುರುಷನ ಪ್ರಭಾವದಿಂದ ಹೇಗೆ ಯಜ್ಞವನ್ನ ಆಚರಿಸಬೇಕು, ಯಜ್ಞಕ್ಕೋಸ್ಕರನೇ ಇವೆಲ್ಲವೂ ಸೃಷ್ಟಿಯಾಯಿತು ಅನ್ನುವ ಮಾತು ಕೂಡ ಬಂತು. ಅದರ ಮುಂದುವರಿದ ಭಾಗವನ್ನ ನಾವು ನೋಡುವುದಾದ್ರೆ, ವೇದವಾದಾನ್ಸ್ತಥಾ ದೇವಾನ್ ಯಜ್ಞ ಕರ್ಮಾದಿಕಂತು ಯತ್ ತತ್ಸರ್ವಂ ನಿಂದಮಾನಾಸ್ತೆ ಯಜ್ಞಸೇ ಯಜ್ಞವ್ಯಾಸೇಧಕಾರಿಣ ಈಶಾಂತು ಕಾಲ ಸೃಷ್ಟೌ ಸೃಷ್ಟೋಸೌ ಪಾಪ ಬಿಂದುರ್ಮಹಾಮುನೇ. ಇಪ್ಪತ್ತೊಂಬತ್ತು. ತೇ ಚೇತ್ತ ಸ್ವವೃಧೇ ಚಕ್ರುಸ್ತೆ ತೇನ ಯಜ್ಞೇಶು ಮಾನಸಂ. ಪರಾಪರ ತತ್ವವನ್ನು ಚೆನ್ನಾಗಿ ಎಲ್ಲ ಜ್ಞಾನಿಗಳೇ ಮಾಡುತ್ತಾರೆ. ದಿನದನೂ ಯಜ್ಞವನ್ನ ಆಚರಿಸುವುದರಿಂದ ಮನುಷ್ಯನಿಗೆ ತುಂಬಾ ಉಪಯೋಗಗಳಿವೆ. ಇವು ಈ ಯಜ್ಞಗಳೇನ್ ಮಾಡ್ತಾವೆ ಅಂದ್ರೆ, ತಮ್ಮನ್ನ ಯಾರು ಆಸ್ಥೆಯಿಂದ ರಕ್ಷಿಸ್ತಾರೋ ಅಂಥವರ ಕ್ರಿಯಮಾಣಾಘ ಶಾಂತಿದಂ. ಕ್ರಿಯಮಾಣಾಘ ಶಾಂತಿದಂ ತುಂಬಾ ಒಳ್ಳೆ ಮಾತು. ಯಾರು ಯಜ್ಞವನ್ನ ಯಜ್ಞ ಮಾಡುದಂದ್ರೆ ಮತ್ತೆ ಕುಂಡ, ಕುಂಡದಲ್ಲಿ ತುಪ್ಪ ಅಷ್ಟೇ ಅಲ್ಲ, ನಾವು ನಮ್ಮ ಮನೆಯ ನಿತ್ಯದ ಕೈಂಕರ್ಯಕ್ಕಾಗಿ ಬಿಸಿನೀರಿಗೋ ಸಣ್ಣ ಇನ್ಯಾವುದಕ್ಕೋ ಒಲೆ ಒಲೆಗೆ ಉರಿ ಹಾಕ್ತೇವೆ ಅಂತಂದ್ರು ಅದೂ ಭಗವಂತನ ಆರಾಧನೆಯೇ, ಅದೂ ಕೂಡ ಒಂದು ಯಜ್ಞವೇ. ಆ ಯಜ್ಞವನ್ನ ಮಾಡುವಾಗ ಅದರಲ್ಲೊಂದು ಶ್ರದ್ಧೆ ತೋರಿಸಿದ್ರೆ ಕ್ರಿಯಮಾಣಾಘ ಶಾಂತಿದಂ, ಅದಕ್ಕೊಂದು ಸಂಸ್ಕಾರ ಮಾಡಿದ್ರೆ ವಿಶೇಷ ಫಲ ಇದೆ, ಇಲ್ಲ ಅಂತ ಹೇಳ್ತಿಲ್ಲ. ಆದ್ರೆ ಅಷ್ಟು ಮಾತ್ರ ಯಜ್ಞ, ಉಳಿದಿದ್ದಲ್ಲ ಅನ್ನುವ ಭಾವನೆ ಬೇಡ ಅಂತ ಅಷ್ಟೇ ಅಷ್ಟೇ ತಾತ್ಪರ್ಯ.
ಇದನ್ನ ಆಚರಿಸುವವರಿಗೆ ಬರಬಹುದಾದ ಅಘ ಪಾಪಗಳನ್ನೆಲ್ಲ ಶಾಂತಿ ಕೊನೆಗಾಣಿಸುವಂತಹ ಕೆಲಸವನ್ನ ಈ ಯಜ್ಞಗಳು ಉಪಕಾರಕರಂ ಪುಂಸಾಂ. ಇದು ಅಹನ್ಯಹನಿ ಅನುಷ್ಠಾನಂ, ಮತ್ತೆ ಮತ್ತೆ ನಿರಂತರ ಮಾಡುವುದರಿಂದಾಗಿ ಇದರ ವಿಶೇಷ ಫಲವನ್ನ ಮನುಷ್ಯ ಮತ್ತೆ ಮತ್ತೆ ಹೆಚ್ಚು ಹೆಚ್ಚು ಅನುಭವಿಸ್ತಾ ಹೋಗ್ತಾನೆ. ಚೇತಸ್ಸು ಅವೃಧೇ, ಯಾರಿಗೆ ಕಾಲ ಬರುತ್ತೋ, ಏಷಾಂತು ಕಾಲ ಸೃಷ್ಟೋಸು ಪಾಪ ಬಿಂದುರ್ ಮಹಾಮುನೆ, ಪಾಪದ ಪ್ರವೃತ್ತಿ ಮನಸ್ಸಿನಲ್ಲಿ ಬಿಂದು ಒಂದು ಸಣ್ಣ ರೀತಿಯಲ್ಲಿ ಆ ನೀರನ್ನ ಸೇರಿಕೊಂಡ್ರು ಕೂಡ ಮನೋ ರೂಪವಾದ ಸರೋವರದಲ್ಲಿ ಪಾಪದ ಬಿಂದು ಒಂದು ಸೇರಿದರೆ ಇಡೀ ನೀರು ಹೇಗೆ ವಿಷಯಮಯವಾಗುತ್ತೋ ಹಾಗೆ ಇಂಥ ಚಿಂತನೆಯುಳ್ಳಂತಹ ಕೆಡುಕರ ಸಂಪರ್ಕದಿಂದ ಯಜ್ಞದಲ್ಲಿ ಆಸಕ್ತಿ ಹೊರಟು ಹೋಗುತ್ತೆ. ಚೇತಸ್ಸು ಅವೃದೇ ಚಕ್ರುಹು ನಯಜ್ಞೇಶು ಚ ಮಾನಸಂ. ಪಾಪ ಬಿಂದು ಬಿದ್ದೊಡನೆ ಮನಸ್ಸಿನಲ್ಲಿ ಯಜ್ಞವನ್ನು ಮಾಡಬೇಕು ಅನ್ನುವ ಅಪೇಕ್ಷೆ ಹೊರಟು ಹೋಯ್ತಂತೆ, ಆ ಆಸಕ್ತಿ ಸತ್ತೋಯ್ತಂತೆ. ಅವ್ರು ಏನ್ ಮಾಡ್ತಾರೆ ಅಂದ್ರೆ, ವೇದವಾದಾಂಸ್ ತಥಾ ದೇವಾನ್ ಯಜ್ಞ ಕರ್ಮಾದಿಕಂತು ಯತ್ ತತ್ಸರ್ವಂ ನಿಂದಮಾನಾಂಸ್ತೆ ಯಜ್ಞ ವ್ಯಾಸೇಧಕಾರಿಣ. ವೇದವನ್ನ ನಿಂದಿಸ್ತಾರೆ, ದೇವತೆಗಳನ್ನ ನಿರಾಕರಿಸ್ತಾರೆ, ಯಜ್ಞ ಕರ್ಮಗಳನ್ನೇ ಅಲ್ಲಗಳೀತಾರೆ. ಎಲ್ಲ ಕಾಲದಲ್ಲೂ ಇದು ಮಾಮೂಲಿ, ಈಗ ಆವಾಗಿದ್ದಲ್ಲ ಇದು, ಮತ್ತೆ ಇವತ್ತಿಗೇನು ಹೊಸ್ತು ಅಲ್ಲ, ಇದು ಹಿಂದೆ ಆಗಿ ಹೋದ ಆದದ್ದೆಲ್ಲ ಹಳೇದೆ, ಹೊಸ್ತು ಯಾವುದು ಇಲ್ಲ. ಮತ್ತೆ ಆದದ್ದೆಲ್ಲ ಒಳಿತೇ ಆಯಿತು. ಎಲ್ಲವೂ ಆಯಾ ಕಾಲಕ್ಕೆ ಪರಿಶುದ್ಧ ಪರಿಶುದ್ಧಿ ಆಗ್ಲಿಕ್ಕೋಸ್ಕರ ಅವರವರವರವರ ಸಾಧನೆಯ ಅಂಶವನ್ನು ಬೆಳೆಸ್ಲಿಕ್ಕೋಸ್ಕರ ಅದನ್ನು ಹೇಳ್ತಾನೆ ಇರ್ತಾರೆ. ಈ ಯಜ್ಞದಿಂದಾಗಿ ದೇಶದಲ್ಲಿ ಬರಗಾಲ ಬಂತು, ದುರುಳರ ಪ್ರಯೋಗದಿಂದಾಗಿ ಆಹಾರದ ಸಮಸ್ಯೆ ಉಂಟಾಯಿತು, ಈ ವೇದದ ಹೆಸರಿನಲ್ಲಿ ಪೌರೋಹಿತ್ಯದ ವ್ಯವಸ್ಥೆಯಲ್ಲಿ ಉಳಿದವರನ್ನೆಲ್ಲ ತಮ್ಮ ಹಿಡಿತಕ್ಕೆ ತಂದುಕೊಂಡ್ರು. ಈ ಇದು ಬೊಬ್ಬೆ ಯಾವಾಗ್ಲೂ ಇದ್ದದ್ದೇ ಇರುತ್ತೆ ಕೂಡ, ಇರಬಾರ್ದು ಅಂತ ಯಾರು ತಡೆಯುವ ಹಾಗಿಲ್ಲ, ಎಲ್ಲ ಕಾಲದ ನಿತ್ಯ ಸತ್ಯ. ದೇವತೆಗಳನ್ನೇ ನಿರಾಕರಿಸ್ತಾರೆ, ಉಪಾಸನೆಗೆ ಅರ್ಥ ಇಲ್ಲ ಅಂತಾರೆ. ಕೆಲವರು ವೈದಿಕ ಅಂಶವನ್ನು ಉಳಿಸ್ಕೊಂಡು ಪಾಪ ಪುಣ್ಯಗಳಿಂದ ಮಾತ್ರ ಜಗತ್ತು ನಡೆಯುತ್ತೆ ಅಂತ ಮೀಮಾಂಸಕರಾಗಿ ಉಳಿದು ಬಿಡ್ತಾರೆ. ಇನ್ನು ಕೆಲವರು ವೇದಗಳನ್ನು ಒಪ್ಪಿಕೊಂಡು ಅದಕ್ಕೆ ಯಜ್ಞಕ್ರಿಯೆಗಳಲ್ಲಿ ಮಹತ್ವ ಇಲ್ಲ, ಅದು ಕೇವಲ ಜ್ಞಾನಕಾಂಡ ಅಂತ ಸಮರ್ಥಿಸ್ತಾರೆ. ಕೆಲವರು ಕೇವಲ ಕರ್ಮಕಾಂಡ ಅಂತಾರೆ, ಕೆಲವರು ಕೇವಲ ಜ್ಞಾನಕಾಂಡ ಅಂತಾರೆ. ಹೀಗೆ ದೇವತೆಗಳನ್ನ ವೇದಗಳನ್ನ ನಿರಾಕರಿಸಿ ಕೆಲವರು ಕರ್ಮಗಳನ್ನೇ ನಿಂದಿಸ್ತಾರೆ. ಈ ಜ್ಞಾನಕಾಂಡ ಅಂತ ಹೇಳಿದ್ರೆ ಸಮಸ್ಯೆ ಇಲ್ಲ, ಈ ಯಜ್ಞ ಯಾಗಾದಿಗಳನ್ನು ಮಾಡುವುದೇ ವ್ಯರ್ಥ, ಇದಕ್ಕೆ ಏನು ಉಪಯೋಗ ಇಲ್ಲ ಅಂತ ಬೈಯೋರು ಮತ್ತೆ ಕೆಲವರು.
ತತ್ಸರ್ವಂ ನಿಂದಮಾನಾಸ್ತೆ ಯಜ್ಞ ಕರ್ಮಾದಿಕಂ, ಯಜ್ಞ ಕರ್ಮಾದಿಗಳನ್ನ ನೂರಕ್ಕೆ ನೂರು ವ್ಯರ್ಥ ಅಂತ ನಿಂದಿಸುವಂತಹ ಮಂದಿ ಪುಣ್ಯ ಕರ್ಮಗಳಿಗೆ ಅಡ್ಡಿಯಾಗಿ ನಿಲ್ತಾರೆ. ಯಜ್ಞ ವ್ಯಾಸೇಧಕಾರಿಣ, ಯಜ್ಞವನ್ನ ವಿಭಾಗಗೊಳಿಸಿ ಅದರ ಕರ್ಮಕ್ಕೆ ಎಂದೂ ಕೂಡ ಆ ಸಪೋರ್ಟ್ ಮಾಡೋದು ಬಿಡಿ, ಅಥವಾ ಮೌನವಾಗಿದ್ರು ಸರಿ, ಅದೂ ಅಲ್ಲ, ಅದು ನಡೆಯುವುದಕ್ಕೆ ಅವಕಾಶ ಇಲ್ಲ. ಅದೆಲ್ಲ ಒಂಥರ ಮೂಢನಂಬಿಕೆ ಪಟ್ಟಿಯಲ್ಲಿ ಸೇರ್ಬೇಕು ಅಂತ ಹಠ ಹಿಡಿದು ಕೂತ್ಕೋತಾರೆ. ಮೂಢನಂಬಿಕೆ ಅದ್ದೆಲ್ಲ ಒಂದಿಷ್ಟು ಕೆಲವೆಲ್ಲ ಅವರಿಗೆ ಪಟ್ಟಿ ಇದೆ, ಅವ್ರಿಗೆ ಯಾವ್ದೆಲ್ಲ ತೊಂದರೆ ಆಗುತ್ತೋ ಅದೆಲ್ಲ ಮೂಢನಂಬಿಕೆ ಆಗ್ಬಿಡುತ್ತೆ ಆವಾಗ. ಅಂತಹ ಮೂಢನಂಬಿಕೆಯ ಪಟ್ಟಿಯನ್ನ ಸಿದ್ಧಗೊಳಿಸಿ ಜಗತ್ತಿನಲ್ಲಿ ಇರುವಂತದ್ದು ಎಲ್ಲವೂ ಕೂಡ ನಾವು ಯಾವುದನ್ನ ಮೂಢನಂಬಿಕೆ ಪಟ್ಟಿಯಲ್ಲಿ ಸೇರಿಸ್ತೇವೋ ಅದು ಮೂಢನಂಬಿಕೆ, ಅದು ಒಂದು ಮೂಢನಂಬಿಕೆ, ಅದು ಗೊತ್ತಿಲ್ಲ ಅವರಿಗೆ. ಆದ್ರೂ ಈಗೊಂದು ಹುಡುತ್ತೆ ಹುಟ್ಟತ್ತೆ ಒಂದು ದೊಡ್ಡ ಸ್ಕ್ಯಾಮ್, ಎಲ್ಲರಿಗೂ ಅವ್ರವ್ರಿಗೆ ಬೇಕಾದ್ದನ್ನ ಸೇರಿಸ್ತಾ ಹೋಗ್ತಾರೆ. ಯಾರಿಗೆ ಯಾವ ನಂಬಿಕೆ ಅಂತ ಅನ್ಸುತ್ತೋ ಅದನ್ನ ಉಳಿಸ್ಕೊತಾನೆ, ಯಾವ್ದಿಗೆ ಯಾವ್ದು ಬೇಡ ಅನ್ಸುತ್ತೋ ಅದನ್ನ ಬಿಡ್ತಾ ಇರ್ತಾನೆ. ಹೀಗೆ ಆ ಪಟ್ಟಿ ಪ್ರವೃತ್ತಿ ಮಾರ್ಗ ವ್ಯುತ್ಪತ್ತಿ ವಿಚ್ಚಿತ್ತಿ ಕಾರಿಣೋ ವೇದ ನಿಂದಕಾಹ ದುರಾತ್ಮಾನೋ ದುರಾಚಾರ ಬುಭೋ ಬುಭೂ ಬಭೂವು ಕುಟಿಲಾಶಯಾ. ವೇದ ನಿಂದಕರಾಗಿ ಲೋಕದ ಪ್ರವೃತ್ತಿಯ ಮಾರ್ಗವನ್ನೇ ಹಾಳು ಮಾಡ್ತಾರೆ. ಸಹಜವಾಗಿ ಒಂದು ಸಮಾಜದಲ್ಲಿ ವ್ಯವಸ್ಥೆ ಇರುತ್ತೆ, ಆ ಸಮಸ್ಯೆಯ ಆ ವ್ಯವಸ್ಥೆಯನ್ನು ಬುಡಮೇಲು ಮಾಡೋದಷ್ಟೇ ಉದ್ದೇಶ ಹೊರತು ಅವರಿಗೆ ಯಾರಿಗೂ ನ್ಯಾಯ ಒದಗಿಸ್ಬೇಕು ಅನ್ನೋ ಕಾಳಜಿಯೂ ಇರಲ್ಲ, ಅದರ ಕಲ್ಪನೆಯೂ ಇರಲ್ಲ. ನಿಜವಾಗಿ ಇದು ಲಾಭಕ್ಕೆ ಕಾರಣ ಆಗುತ್ತೆ, ಅವರವರ ಜೀವನ ಸುಖಮಯ ಆಗುತ್ತೆ, ಎಲ್ಲರಿಗೂ ಜೀವನದಲ್ಲಿ ಒಂದು ಉದ್ಯೋಗ ಅಂತ ಒದಗಿಸ್ಲಿಕ್ಕೆ ಈ ಕರ್ಮಗಳೇ ಕಾರಣ ಆಗುತ್ತೆ. ಒಂದು ಯಜ್ಞ ಆಗುವುದು ಅಂದ್ರೆ ಎಷ್ಟು ಜನರ ಕೆಲಸ ಇದೆ ಗೊತ್ತಾ? ಅದ್ರಲ್ಲಿ ಕೇವಲ ಒಂದು ವರ್ಗದವರದ್ದಲ್ಲ, ನಾಲ್ಕು ವರ್ಗಗಳು ಅಂತಿದ್ದ ಮೇಲೆ ಅವರು ಎಲ್ಲರನ್ನೂ ಜೊತೆ ಸೇರಿಸಿಕೊಂಡೇ ಒಂದು ಯಜ್ಞ ಆಗಬೇಕು. ನೀವು ರಾಮಾಯಣದ ಆ ಮೊದಲ ದಶರಥನ ಆ ಯಜ್ಞದ ಸಿದ್ಧತೆ ಅಂತ ಅವನು ಕೆಲಸಗಳನ್ನ ವಿಭಾಗ ಮಾಡುವ ಭಾಗ ಬರುತ್ತೆ. ಅಲ್ಲಿ ಆ ಅಂಶಗಳನ್ನ ನೋಡಿದ್ರೆ ಆ ವರ್ತಕಿಗಳ ಕೆಲಸ ಏನು, ಶಿಲ್ಪಿಗಳ ಕೆಲಸ ಏನು, ವ್ಯಾಪಾರಿಗಳ ಕೆಲಸ ಏನು, ಒಂದು ಯಜ್ಞ ದೊಡ್ಡ ಮಟ್ಟದಲ್ಲಿ ಆಗ್ಬೇಕು ಅಂತಂದಾಗ ಎಷ್ಟು ಜನರಿಗೆ ಅದರಲ್ಲಿ ಇನ್ವಾಲ್ವ್ಮೆಂಟ್ ಇರಬೇಕು, ಅವರೆಲ್ಲ ಸೇರಿದ್ರೆ ಮಾತ್ರ ಒಂದು ದೇಶ ಆಗ್ಲಿಕ್ಕೆ ಸಾಧ್ಯ, ಒಂದು ರಾಜ್ಯ ಆಗ್ಲಿಕ್ಕೆ ಸಾಧ್ಯ, ಒಂದು ಸಂಪೂರ್ಣವಾದ ಆ ಮನೆತನ ಅಂತ ಅನ್ನೋದು ಉಳಿಲಿಕ್ಕೆ ಸಾಧ್ಯ ಅನ್ನುವುದನ್ನ ಬಹಳ ಸುಂದರವಾಗಿ ನಿರೂಪಣೆ ಮಾಡಿದ್ದಾರೆ ಅಲ್ಲಿ. ಆದ್ರೆ ಇಂಥವರಿಗೆ ಆ ಪ್ರವೃತ್ತಿ ಎಲ್ಲ ಯಾರೋ ಒಬ್ರಿಗೆ ಮಾತ್ರ ಅದರ ಫಲ ಸಿಗುತ್ತೆ ಅಂತ ಹತ್ತು ಸಲ ಹೇಳಿದಾಗ ಜನ ನಂಬಿ ಬಿಡ್ತಾರಲ್ಲ. ಟಕ ಟಕ್ ಟಕ ಟಕ್ ಅಂತ ಒಂದ್ ಲಕ್ಷ ಕೊಡ್ತೇವೆ ಅಂತ ಹೇಳಿದ ತಕ್ಷಣ ಇನ್ನು ಆ ಪಂಚಾಯತ್ ಬೋರ್ಡ್ ಮುಂದೆ ಅಥವಾ ಅಂಚೆ ಪಟ್ ಕಚೇರಿಗಳ ಮುಂದೆ ಹೋಗಿ ನಿಂತವರನ್ನ ನಾವು ನೋಡಲ್ವಾ? ಅವ್ರಿಗೆ ಅಷ್ಟೇ ಬೇಕಿರುವುದು. ನಾವು ಹೇಳಿದ ತಕ್ಷಣ ಅದಾಗೋಗುತ್ತೆ ಅಂತ ಒಂದು ಮಾತು ಹೇಳಿಬಿಟ್ರೆ ಅದು ಏನಾಗುತ್ತೆ ಹೇಗಾಗುತ್ತೆ ಅಂತ ಯೋಚನೆ ಮಾಡ್ಲಿಕ್ಕೆ ಹೋಗ್ಲಿಕ್ಕೂ ಯಾರಿಗೂ ತಾಳ್ಮೆ ಇಲ್ಲ. ನಿಜವಾದ ಸಂಗತಿ ಏನು, ಅದರ ಹಿನ್ನೆಲೆ ಇರ್ ಇಂದ ಯೋಚಿಸಬೇಕಾದ ಆ ದೂರದೃಷ್ಟಿ ಹೇಗಿರ್ಬೇಕು, ಇದು ಯಾವುದರ ಬಗ್ಗೆನೂ ಗೊತ್ತಾಗಲ್ಲ. ನಡತೆಗೇಡಿಗಳಾಗಿ ಇಡೀ ಸಮಾಜವನ್ನೇ ಕುಲಗೆಡಿಸುವ ಈ ದುರಾತ್ಮರ ಮನಸ್ಸು ಮಾಲಿನ್ಯದಿಂದ ತುಂಬಿಕೊಂಡು ಎಲ್ಲವನ್ನೂ ಕೂಡ ಕುಟಿಲಾಶಯ, ಎಲ್ಲವನ್ನು ಕೆಟ್ಟ ದೃಷ್ಟಿಯಿಂದಲೇ ನೋಡುವ ಸ್ವಭಾವದವರಾಗಿ ಬಿಟ್ಟಿರ್ತಾರೆ ಅಂತ ಆ ಸ್ವತಃ ಪರಾಶರರೇ ಬೈತಾರೆ. ಸಂಸಿದ್ಧಾಯಾಂತು ವಾರ್ತಾಯಾಂ ಪ್ರಜಾ ಸೃಷ್ಟ್ವಾ ಪ್ರಜಾಪತಿ ಮರ್ಯಾದಾ ಸ್ಥಾಪಯಾಮಾಸ ಯಥಾಸ್ಥಾನಂ ಯಥಾಗುಣಂ. ಮುಂದೆ ಪ್ರಜೆಗಳ ಸೃಷ್ಟಿಯಾಯಿತು, ಅವರಿಗೆ ಬೇಕಾದ ವಾರ್ತಾ, ವಾರ್ತಾ ಅಂದ್ರೆ ಜೀವಿಕೆ, ವಾರ್ತಾ ಅಂತಂದ್ರೆ ಆ ನಾವು ವಾರ್ತೆ ಅಂದ್ರೆ ಸಾಮಾನ್ಯ ಕನ್ನಡದಲ್ಲಿ ಅಲ್ಲಿಯ ವಾರ್ತೆಗಳು ಓದುತ್ತಿರುವವರು ಅಂತ ಶುರು ಮಾಡ್ತೇವೆ. ಅದು ಅದು ಮಾತ್ರ ವಾರ್ತೆ ಅಲ್ಲ. ವಾರ್ತಾ ಅಂತಂದ್ರೆ ಜೀವನವನ್ನು ನಡೆಸಲಿಕ್ಕೆ ಆಗುವಂತಹ ಅನ್ನ ಹುಟ್ಟುವಂತಹ ಕ್ರಿಯೆ, ಅದು ಯಾವುದೂ ಆಗ್ಬೋದು. ಅದು ಕೂಡ ಒಂದು ಭಾವವಾಗಿ, ಸೃಷ್ಟಿಯ ಒಂದು ಭಾಗವಾಗಿ ಸೇರಿಕೊಂಡಿತ್ತು. ಆ ನಂತರ ಚತುರ್ಮುಖ ಯಥಾಗುಣಂ ಯಥಾಸ್ಥಾನಂ ಮರ್ಯಾದಾ ಸ್ಥಾಪಯಾಮಾಸ, ಅವರವರ ಸ್ಥಾನ, ಅವರ ಗುಣಧರ್ಮ, ಅದಕ್ಕೆ ಸರಿಯಾಗಿ ಧರ್ಮದ ವ್ಯವಸ್ಥೆಯನ್ನು ಕೂಡ ಮಾಡಿದ. ಮರ್ಯಾದಾ ಅಂತಂದ್ರೆ ಚೌಕಟ್ಟು. ಧರ್ಮ ವರ್ಣಾನಾಂ ಆಶ್ರಮಾಣಾಂಚ ಧರ್ಮಾನ್ನ ಧರ್ಮ ಭೃತಾಂವರ ಲೋಕಾಂಶ ಸರ್ವವರ್ಣಾನಾಂ ಸಮ್ಯಕ್ ಧರ್ಮಾನುಪಾಲನಂ ಪಾಲನಾತ್. ಧರ್ಮಪಾಲಕನಾದ ಚ ಭಗವಂತ ವರ್ಣಾಶ್ರಮ ಧರ್ಮಗಳನ್ನ ಅಲ್ಲಲ್ಲಿ ಹೇಗೆ ಹೇಗಿರಬೇಕು ಅಂತ ನೆಲೆಗೊಳಿಸಿದ. ಸ್ವಧರ್ಮವನ್ನ ಪಾಲಿಸುವಂತಹ ಸಜ್ಜನರ ವರ್ಗಕ್ಕೆ ಪುಣ್ಯಲೋಕಗಳನ್ನ ಅವರವರ ಅವರವರ ಕರ್ತವ್ಯವನ್ನು ಚೆನ್ನಾಗಿ ಮಾಡಿದ್ದಕ್ಕೋಸ್ಕರ ಪುಣ್ಯಲೋಕವನ್ನ ಹೇಗೆ ಸಿಗುತ್ತೆ ಅನ್ನೋದನ್ನು ಹೇಳಿದ. ಕರ್ಮನಿಷ್ಠರಾದ ಋತ್ವಿಜರಿಗೆ ಪ್ರಾಜಾಪತ್ಯ ಲೋಕ, ಯುದ್ಧದಲ್ಲಿ ಬೆನ್ನು ತೋರಿಸದೆ ಮುನ್ನುಗ್ಗಿ ಪ್ರಾಣವನ್ನ ತೊರೆದ ಕ್ಷತ್ರಿಯರಿಗೆ ಇಂದ್ರಲೋಕ, ಧರ್ಮಾತ್ಮರಾದಂತಹ ವ್ಯಾಪಾರ ನಡೆಸುವ ವೈಶ್ವರಿಗೆ ದೇವಲೋಕ, ಪರಿಚರ್ಯಾದಿ ಕರ್ಮಗಳನ್ನು ಚೆನ್ನಾಗಿ ಮಾಡಿಕೊಂಡು ಎಲ್ಲರಿಗೂ ಹಿತವಾಗಲಿ ಅಂತ ಬಯಸುವಂತವರಿಗೆ ಗಂಧರ್ವಲೋಕ. ಹಾಗಾಗಿ ಓ ಋತ್ವಿಜನೇ, ಆ ಪರಾಶರರನ್ನ ಆ ಮೈತ್ರೇಯರನ್ನ ಕುರಿತು ಮಾತಾಡ್ತಾ ಹೇಳ್ತಾನೆ, ಪ್ರಾಜಾಪತ್ಯಂತು ಬ್ರಾಹ್ಮಣ ಬ್ರಾಹ್ಮಣಾನಾಂ ಪ್ರಾಜಾಪತ್ಯಂ ಬ್ರಾಹ್ಮಣಾನಾಂ ಸ್ಮೃತಂ ಸ್ಥಾನಂ ಕ್ರಿಯಾವಹಂ ಸ್ಥಾನಮೈಂದ್ರಂ ಕ್ಷತ್ರಿಯಾಣಾಂ ಸಂಗ್ರಾಮೇಶ್ವನಿವರ್ತಿನಾಂ ಅನಿವರ್ತಿನಾಂ ಸಂಗ್ರಾಮೇಶು ಅನಿವರ್ತಿನಾಂ ವೈಶ್ಯಾನಾಂ ಮಾರುತಂ ಸ್ಥಾನಂ ಸ್ವಧರ್ಮಾನುವ ಸ್ವಧರ್ಮಮನುವರ್ತಿನಾಂ.
ಗಾಂಧರ್ವಂ ಶೂದ್ರ ಜಾತೀನಾಂ ಪರಿಚರ್ಯಾಸು ವರ್ತಮನಾಂ ವರ್ತತಾಂ. ಪರಿಚರ್ಯಾದಿ ಕರ್ಮಗಳಲ್ಲಿ ನಡೆಸುವಂಥವನಿಗೆ ಗಾಂಧರ್ವ. ಹೀಗೆ ಏಕಾಂತಿನ ಸದಾ ಬ್ರಹ್ಮನ್ ಧ್ಯಾಯಿನೋ ಯೋಗಿನೋ ಹಿಮೇ ತೇಷಾಂ ತತ್ಪರಮಂ ಸ್ಥಾನಂ ಯದ್ವೈ ಪಶ್ಯಂತಿ ಸೂರಯ. ಏಕಾಂತಿನಃ ಯಾವುದೇ ಕೆಲಸ ಮಾಡಿದ್ರೂ ಕೂಡ ಪರಮಾತ್ಮ ಒಬ್ಬ ಬೇಕು, ಅವನ ಪುಣ್ಯ ಅವನಿಂದಾಗಿ ಸಿಗುವ ಮೋಕ್ಷವೂ ಬೇಡ, ಅವನು ಕೊಡುವಂತಹ ಇನ್ಯಾವುದೇ ಲೋಕವೂ ಬೇಡ ಅಂತ ಬಯಸುವಂತಹ ಸಜ್ಜನರೊಂದಿಷ್ಟು ಜನ ಧ್ಯಾಯಿಗಳ ಧ್ಯಾನಿಗಳಾಗಿರೋರಿದ್ದಾರೆ. ಧ್ಯಾಯಿನೋ ಯೋಗಿನೋ ಹಿಮೆ, ಧ್ಯಾನಮಗ್ನರಾಗಿ ಭಗವಂತನ ಏಕಾಂತ ಭಕ್ತಿಯನ್ನು ಬಯಸುವಂತಹ ನಿರಂತರ ಯೋಗಿಗಳಾದ ಅಪರೋಕ್ಷಿಗಳಿಗೆ ಭಗವಂತನ ಪರಮಪದ ನಿರಂತರ ಕಾಯ್ತಾ ಇರುತ್ತೆ. ಯಾವಾಗ ನಾನು ನಿನ್ನನ್ನ ಕರೆಸಿಕೊಳ್ತೇನೆ ಬಾ ನನ್ನಲ್ಲಿಗೆ ಅಂತ ಆ ಪರಮ ಪದವಿ ಅವನನ್ನ ತನ್ನೆಡೆಗೆ ಸೆಳೆಯುತ್ತಾ ಇರುತ್ತೆ. ಹಾಗಿದ್ದಾಗಲೂ ಅವನು ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಳುವುದಿಲ್ಲ. ಅಂದ್ರೆ ಇದು ಸಾಮಾನ್ಯ ಏನಾಗುತ್ತೆ ಅಂದ್ರೆ ಈ ಪ್ರಾಜಾಪತ್ಯ, ಇಂದ್ರ, ವೈ ಮಾ ಯಾವುದು ಆ ದೇವಲೋಕ ಅಂತೆಲ್ಲ ಏನ್ ಹೇಳಿದ್ರು, ಈ ಗಂಧರ್ವಲೋಕ ಅಂತೆಲ್ಲ ಏನ್ ಹೇಳಿದ್ರು, ಇದು ಆ ಮತ್ತೆ ಚಕ್ರದ ಮೂಲಕ ವಾಪಸ್ಸು ಪುಣ್ ಪುಣ್ಯ ಕ್ಷೀಣವಾದಾಗ ಇಳಿಯುವ ಸಾಧ್ಯತೆ ಇರುತ್ತೆ. ಅವನು ಬ್ರಾಹ್ಮಣ ವೃತ್ತಿಯನ್ನ ಮಾಡಿದ್ರು ಅವನಿಗೆ ಪರಮಾತ್ಮನ ಪಾರಮ್ಯದ ಎಚ್ಚರ ಇಲ್ಲ ಅಂದ್ರೆ ಒಳ್ಳೆ ಕೆಲಸ ಮಾಡಿರ್ತಾನೆ, ಆದ್ರೆ ಅದರ ನಿಜವಾದ ಆಂತರ ಏನು ಅಂತ ಗೊತ್ತಿಲ್ಲದೆ ಅವನು ಸತ್ಕರ್ಮ ಮಾಡಿದಾಗ ಅವನು ಪ್ರಾಜಾಪತ್ಯದ ತನಕ ಹೋಗಿ ಮತ್ತೆ ವಾಪಸ್ ಬರ್ತಾನೆ. ಕ್ಷತ್ರಿಯನು ಹಾಗೆ, ವೈಶ್ಯನು ಹಾಗೆ, ಎಲ್ಲರೂ ಪರಮಾತ್ಮನ ಪಾರಮ್ಯವನ್ನ ತಿಳಿಯದೆ ಏನು ಸತ್ಕರ್ಮ ಮಾಡಿದ್ರು ಕೂಡ ಅದು ಅವ್ರು ಮುಂದೆ ಒಳ್ಳೆ ಕರ್ಮ ಮಾಡ್ಲಿಕ್ಕೆ ಬೇಕಾದ ಬಲವನ್ನ ತುಂಬಬಹುದು, ಸಜ್ಜನರ ಸಹವಾಸಕ್ಕೆ ಕಾರಣ ಆಗ್ಬಹುದು, ಸಜ್ಞಾನವನ್ನ ದೊರಕಿಸಿಕೊಡ್ಲಿಕ್ಕೆ ಮೆಟ್ಟಿಲಾಗಬಹುದು. ಆದ್ರೆ ಕೇವಲ ಅವರು ಆ ಸತ್ಕರ್ಮ ಮಾಡಿದ್ರು, ಜನಕ್ಕೆ ಹಿಂಸೆ ಮಾಡಲಿಲ್ಲ, ಲೋಕಕ್ಕೆ ಅನ್ಯಾಯ, ಲೋಕದಲ್ಲಿ ಅನ್ಯಾಯದ ಮಾರ್ಗದಲ್ಲಿ ಇಳಿಲಿಲ್ಲ ಅನ್ನುವ ಕಾರಣಕ್ಕೆ ಅವರಿಗೆ ಒಳ್ಳೆಯ ಉತ್ತಮ ಲೋಕಗಳೇ ಸಿಗ್ತವೆ. ಆದ್ರೆ ತಿಳುವಳಿಕೆಯಲ್ಲಿ ಇನ್ನಷ್ಟು ಇನ್ನಷ್ಟು ಹೆಚ್ಚು ಜ್ಞಾನವನ್ನ ಪಡ್ಕೊಳ್ಬೇಕಾದದ್ದು ಎಲ್ಲರಿಗೂ ಸಮಾನ. ಎಲ್ಲರೂ ಕೂಡ ತಮ್ಮ ತಮ್ಮ ತಿಳುವಳಿಕೆಯಲ್ಲಿ ಬೆಳೀಬೇಕು. ಅದಕ್ಕೋಸ್ಕರ ಹೇಳಿದ್ರು, ದೇವರನ್ನ ಬಿಟ್ಟು ಬೇರೆ ಯಾವುದೇ ಸಿಕ್ಕಿದ್ರು ಅದು ಕರ್ತವ್ಯದ ದೃಷ್ಟಿಯಿಂದ ಮಾಡ್ತಾರೆ ಹೊರತು ಅದು ತಮಗೆ ಸಿಗಬೇಕಾದ ಸ್ಥಾನಕ್ಕಾಗಿ ಅಲ್ಲ ಅಂತ ಯೋಚಿಸುವ ಮಂದಿ ಯದ್ವೈ ಪಶ್ಯಂತಿ ಸೂರಯ. ಅವ್ರು ಯಾರೇ ಇರ್ಬೋದು ನಾಲ್ಕರಲ್ಲಿ, ಇಲ್ಲಿ ಮಾತ್ರ ಸೂರಿಗಳು, ಇನ್ನು ಉಳಿದದ್ರಲ್ಲಿ ಸೂರಿಗಳಿಲ್ಲ ಅಂತ ಹೇಳಿಲ್ಲ. ಅಲ್ಲಿ ಎಲ್ಲದರಲ್ಲೂ ಸೂರಿಗಳಿರ್ತಾರೆ. ನಾಲ್ಕೂ ವರ್ಗಗಳಿಗೆ ಸಂಬಂಧಪಟ್ಟಂತೆ ಯಾರು ಬೇಕಾದ್ರೂ ಏಕಾಂತ ಭಕ್ತರಾಗಿ ಭಗವಂತನನ್ನು ಮೆಚ್ಚಿಸಿದಾಗ ಅವರು ಇದ್ಯಾವುದು ಮರಳಿ ಬರುವ ಲೋಕಗಳಿಗಿಂತ ಆಚೆಗೆ ಬಂದು ಭಗವಂತನನ್ನ ಕಾಣ್ತಾರೆ. ಅಷ್ಟಾಶೀತಿ ಸಹಸ್ರಾಣಿ ಯತೀನಾಮೂರ್ಧ್ವರೇತಸಾಂ ಉದಕ್ ಪಂಥಾನಮಂ ಉದಕ್ ಪಂಥಾನಮರ್ಯಂ ಅರ್ಯಂನಃ ಸ್ಥಿತಾನ್ಯಾಭೂತ ಸಂಪ್ಲವಂ.
ಸೂರ್ಯನ ಉತ್ತರಾಯಣದ ಪಥದಲ್ಲಿ ನಿಂತು ಪ್ರಳಯ ಕಾಲದ ತನಕವೂ ಕೂಡ ಊರ್ಧ್ವರೇತಸ್ಕರಾಗಿ ತಪಸ್ಸನ್ನು ಮಾಡುವಂತಹ ಎಂಬತ್ತೆಂಟು ಸಾವಿರ ಜನ ತಪಸ್ವಿ ಯತಿಗಳು ಲೋಕಕ್ಕೆ ಹಿತ ಆಗಲಿ ಅಂತ ಜಪಿಸ್ತಾ ಇರ್ತಾರೆ. ಅವರೆಲ್ಲ ನೈಷ್ಠಿಕ ಬ್ರಹ್ಮಚಾರಿಗಳಾಗಿ ಕರ್ತವ್ಯವನ್ನು ನಡೆಸ್ತಾ ಇರುವವರಿಗೆ ಏನು ಸಿಗುತ್ತೋ ಅಂಥ ಲೋಕವನ್ನ ಅವರು ಕೂಡ ಪಡೀತಾರೆ. ಉದಕ್ ಪಂಥಾನಂ ಅರಿಯಂನಃ, ಅರಿ ಅರ್ಯಮ ಅಂತಂದ್ರೆ ಸೂರ್ಯನಿಗೆ ಮತ್ತೊಂದು ಹೆಸರು ಅರ್ಯಂನಃ ಉದಕ್ ಪಂಥಾನಂ. ಉದಕ್ ಅಂದ್ರೆ ಉತ್ತರ, ಉತ್ತರದ ದಿಕ್ಕಿನತ್ತ ಅಂದ್ರೆ ಉತ್ತರಾಯಣದ ಕಾಲದ ಯಾವ ಭಾಗದಲ್ಲಿ ಸೂರ್ಯ ಇರ್ತಾನೋ ಆ ಜಾಗದಲ್ಲಿ ಒಂದಿಷ್ಟು ಜನ ನಿಂತುಕೊಂಡು ಅಷ್ಟಾಶೀತಿ ಸಹಸ್ರಾಣಿ ಎಂಬತ್ತೆಂಟು ಸಾವಿರ ಜನ ಯತಿಗಳು ಊರ್ಧ್ವರೇತಸ್ಕರಾಗಿ ಎಂದೂ ಕೂಡ ಧಾತುವನ್ನ ಕೆಳಕ್ಕೆ ಜಾರದಂತೆ ನೋಡಿಕೊಂಡು ಮೇಲ್ಮುಖವಾಗಿ ತಮ್ಮ ಷಟ್ಚಕ್ರಗಳನ್ನ ಜಾಗೃತಗೊಳಿಸುವ ಸ್ಥಿತಿಯಲ್ಲಿರುವಂತಹವರು ಸ್ಥಿತಾನಿ ಆಭೂತ ಸಂಪ್ಲವಂ, ಮುಗಿಯುವ ತನಕವೂ ಕೂಡ ಈ ಪ್ರಪಂಚದ ಅಸ್ತಿತ್ವ ಎಲ್ಲಿ ತನಕ ಇರುತ್ತೋ ಅಲ್ಲಿ ತನಕನೂ ಅವರು ಹಾಗೆ ತಮ್ಮ ತಪಸ್ಸನ್ನ ಅನುಷ್ಠಾನವನ್ನ ಮಾಡ್ತಿರ್ತಾರೆ. ಅವರು ಸ್ಮೃತಂ ತೇಷಾಂ ತು ಯತ್ ಸ್ಥಾನಂ ತದೇವ ಗುರುವಾಸಿನಾಂ ಸಪ್ತರ್ಷೀಣಾಂಚ ಯತ್ ಸ್ಥಾನಂ ಸ್ಮೃತಂ ತದ್ವೈ ವನೌಕಸಾಂ. ನೈಷ್ಠಿಕ ಬ್ರಹ್ಮಚರ್ಯವನ್ನ ನಡೆಸುವವರಿಗೆ ಏನು ವಿಶೇಷವಾದ ಫಲಗಳು ಸಿಗ್ತಾವೋ ಅದೇ ಈ ತಪಸ್ವಿಗಳಿಗೂ ಕೂಡ ಒದಗುವ ಫಲ. ವಾನಪ್ರಸ್ಥರು ಸಪ್ತರ್ಷಿಗಳ ಲೋಕವನ್ನ ಸೇರಿದ್ರೆ, ಇನ್ನು ಗೃಹಸ್ಥರು ಪ್ರಾಜಾಪತ್ಯ ಲೋಕವನ್ನ, ಪ್ರಾಜಾಪತ್ಯಂ ಗೃಹಸ್ಥಾನಾಂ ಬ್ರಾಹ್ಮಂ ಸನ್ಯಾಸಿನಾಂ ಸ್ಮೃತಂ, ಸನ್ಯಾಸಿನಾಂ ಬ್ರಾಹ್ಮಂ ಚತುರ್ಮುಖನ ಲೋಕ, ಯೋಗಿನಾಂ ಅಮೃತಂ ಸ್ಥಾನಂ. ಯೋಗಿಗಳಿಗೆ ಅಮೃತ ಅಂತಂದ್ರೆ ನಾ ವಿಷ್ಣು ಲೋಕನೇ, ಅದರ ಬಾಗಿಲೇ ತೆಗೆದಿರುತ್ತೆ ಅಂತ ಅರ್ಥ. ಸ್ವಧರ್ಮ ಮನುವರ್ತತಾಂ, ಯಾರು ಅವರವರ ಕರ್ತವ್ಯವನ್ನು ಚೆನ್ನಾಗಿ ಪಾಲಿಸ್ತಾ ಹೋಗ್ತಾ ಇದ್ದಾರೋ ತಮ್ಮ ಜೀವ ಸ್ವಭಾವಕ್ಕೆ ಅನುಗುಣವಾಗಿ ಎಲ್ಲರೂ ಕೂಡ ಈ ಅಮೃತವನ್ನ, ಅಮೃತಂ ಸ್ಥಾನಂ ಸ್ವಧರ್ಮ ಮನುವರ್ತತಾಂ. ಇದು ಸ್ವಧರ್ಮ ವರ್ತನೆ ಅಂತ ಅಂದ್ರೆ ನಾಲ್ಕು ವರ್ಗದವರು ಅವರವರ ವರ್ತನೆ ನಡೆಸಿದ್ದಕ್ಕೆ ಪಡೆಯುವಂತಹದ್ದು. ಶಾಶ್ವತವಾದ ವಿಷ್ಣು ಲೋಕದ ಬಾಗಿಲು ತೆಗೆದು ಅವರನ್ನ ಒಳಕ್ಕೆ ಕರೆಸಿಕೊಳ್ಳುತ್ತೆ. ಅಂದ್ರೆ ಆ ಆರಂಭದಲ್ಲಿ ಉಳಿದಂತೆ ಲೋಕದಲ್ಲಿ ಸುತ್ತಾಟ ಅನ್ನುವುದು ಇರುತ್ತೆ. ಸಾಧಕನಾದ ಸಜ್ಜೀವ ಆದ ತಕ್ಷಣ ಒಂದೇ ಸರ್ತಿಗೆ ಅವನಿಗೆ ಮೋಕ್ಷ ಆಗತ್ತೆ ಅಂತಿಲ್ಲ. ನೂರಾರು ಬಾರಿ ಸ್ವರ್ಗಕ್ಕೆ ಹೋಗ್ತಾನೆ, ನರಕಕ್ಕೆ ಹೋಗ್ತಾನೆ, ಸ್ವರ್ಗಕ್ಕೆ ಹೋಗ್ತಾನೆ, ನರಕಕ್ಕೆ ಹೋಗ್ತಾನೆ.
ದೇವತೆಗಳಿಗೆ ಮಾತ್ರ ನರಕ ಇಲ್ಲ ಬಿಟ್ರೆ ಉಳಿದ ಎಲ್ಲ ಜೀವರಾಶಿಗಳಿಗೂ ನರಕ ಇದೆ. ಪ್ರಮಾಣ ಕಮ್ಮಿ ಇರಬಹುದು, ಅಥವಾ ಅದು ಕೂಡ ಕೆಲವೊಂದು ಸರ್ತಿ ಅವರ ಕರ್ಮ ಪ್ರಾರಬ್ಧ ವಶಾತ್ ದೀರ್ಘವಾಗಿದ್ರು ಕೂಡ ಸ್ವರೂಪದಲ್ಲಿರುವ ಸಹಜವಾದ ಸಜ್ಜನಿಕೆಯೇ ಮತ್ತೆ ಜಾಗೃತವಾಗುವಾಗ ಇದೆಲ್ಲವನ್ನು ಮೀರಿ ಆತ ಉತ್ತಮವಾದ ಸುಖವನ್ನೇ ಹೊಂದುತ್ತಾನೆ. ಈ ಸುಖವನ್ನ ಪಡಿಲಿಕ್ಕೆ ಅವರ ಸ್ವಧರ್ಮಾಚರಣೆಯೇ ಈ ಸೌಖ್ಯವನ್ನು ಹೊಂದಲಿಕ್ಕೆ ಕಾರಣ, ಅವರ ಸ್ವಧರ್ಮಾಚರಣೆಯೇ ಕಾರಣ. ಗತ್ವಾ ಗತ್ವಾ ನಿವರ್ತಂತೆ ಚಂದ್ರ ಸೂರ್ಯಾದಯೋ ಗ್ರಹಾಃ ಅದ್ಯಾಪಿ ನ ನಿವರ್ತಂತೆ ದ್ವಾದಶಾಕ್ಷರ ಚಿಂತಕಾಃ. ಸೂರ್ಯಚಂದ್ರರೆಲ್ಲ ಅವರಿರುವ ಜಾಗಕ್ಕೆ ಹೋಗಿ ಬರ್ತಾವೆ. ವಾಸುದೇವನ ದ್ವಾದಶಾಕ್ಷರ ಮಂತ್ರವನ್ನ ಭಜಿಸುವಂತಹ ಯೋಗಿಗಳು ಭಗವಂತನ ಬಳಿಗೆ ಹೋದ ಮೇಲೆ ಮತ್ತೆ ಮರಳಿ ಇಲ್ಲಿಗೆ ಬರುವುದು ಅಂತ ಇಲ್ವೇ ಇಲ್ಲ. ಇನ್ನು ಪುಣ್ಯಕರ್ಮಕ್ಕೆ ಅಡ್ಡಿ ಮಾಡುವಂತಹ ವೇದ ನಿಂದಕರ ಲೋಕಗಳು ತಾಮಿಸ್ರ, ಅಂಧತಾಮಿಸ್ರ, ರೌರವ, ಮಹಾರೌರವ, ಅಸಿಪತ್ರವನ, ಭಯಾನಕವಾದಂತಹ ಕಾಲಸೂತ್ರ, ಅವೀಚಿ, ಇವೆಲ್ಲವೂ ಧರ್ಮಹೀನರಿಗಾಗಿ ಸಿಗುವಂತಹ ಅಸಿಪತ್ರವನಂ ಘೋರಂ ಕಾಲಸೂತ್ರಂ ಅವೀಚಿವತ್ ಅವೀಚಿಮತ್ ವಿನಿಂದಕಾನಾಂ ವೇದಸ್ಯ, ಯಾರು ವೇದವನ್ನ, ವೇದಜ್ಞರನ್ನ, ವೇದದ ಯಜ್ಞ ಕರ್ಮಗಳನ್ನ, ಯಜ್ಞ ವ್ಯಾಸೇಧ ಕರ್ಮಣಾಂ ತತ್ಸ್ಥಾನಂ ತತ್ಸಮಾಖ್ಯಾತಂ ಸ್ವಧರ್ಮ ತ್ಯಾಗಿನಾಂ ತಥಾ, ತಮ್ಮ ಧರ್ಮವನ್ನ ತೊರೆದವರು, ಧರ್ಮವನ್ನ ತೊರೆದ ತೊರೆಯುವಂತೆ ಮಾಡುವವರಿಗೆ ಈ ಸ್ಥಾನ ಅನ್ನೋದು ಭದ್ರವಾಗಿರುತ್ತೆ. ಸ್ಥಾನಮೇ ತತ್ ಸಮಾಖ್ಯಾತಂ ಯಜ್ಞ ವ್ಯಾಸೇಧ ಕರ್ಮಣಾಂ, ಯಜ್ಞದಲ್ಲಿ ತೊಡಗಿಸಿಕೊಂಡವರನ್ನು ಯಜ್ಞದ ಆ ಅಂದ್ರೆ ಯಜ್ಞ ವ್ಯಾಸೇಧ ಕರ್ಮಣ, ಯಜ್ಞದಲ್ಲಿ ತೊಡಗಿಕೊಂಡವರನ್ನ ನಿಂದಿಸುವ ಮಂದಿಗೆ ವಿನಿಂದಕಾನ ವೇದಸ್ಯ ಯಜ್ಞಸ್ಯ, ಈ ಯಜ್ಞಗಳನ್ನು ವೇದಗಳನ್ನು ಅಂತದ್ದನ್ ಅಂದ್ರೆ ಪುಡಿಕಾಸು ಏನೇನೋ ಶಬ್ದಗಳನ್ನ ಬಳಸ್ತಾರೆ ತುಂಬಾ ತಿಳಿಯದೆ. ಪ್ರಾಮಾಣಿಕವಾಗಿ ಜೀವನ ಅಷ್ಟರಲ್ಲೇ ನಡೆಸುವಂತ ಎಷ್ಟೋ ಮಂದಿ ಇವತ್ತಿಗೂ ಕೂಡ ಅವರವರ ಕರ್ತವ್ಯನ ಅವ್ರು ಪ್ರಾಮಾಣಿಕವಾಗಿ ಮಾಡ್ತಿರ್ತಾರೆ. ಕೇವಲ ಅವ್ರು ಮಾಡುವ ಕೆಲಸದಿಂದ ಅವರನ್ನ ಅಳಿಯುವುದಾಗಲಿ, ಅದು ತೊಳೆಯುವುದಿರ್ಬೋದು, ಬಳಿಯುವುದಿರ್ಬೋದು, ಹೊಳೆಯುವುದಿರ್ಬೋದು, ಯಾವುದಿದ್ರು ಅವರವರ ನಿಷ್ಠೆಯಲ್ಲಿ ಅವರಿದ್ದಾರೆ ಅಂತಂದಾಗ ಯಾರು ಅವರ ಕರ್ತವ್ಯದ ದೂರದೃಷ್ಟಿಯನ್ನ ಅಥವಾ ಅವರ ಸರ್ವ ಪರಮಾತ್ಮನಿಗೆ ಅವರನ್ನು ಯಜ್ಞ ರೂಪದಲ್ಲಿ ಸಮರ್ಪಣೆ ಮಾಡ್ತಾ ಇರುವುದನ್ನ ಅರ್ಥ ಮಾಡಿಕೊಳ್ಳದೆ ಯಾರಿರ್ತಾನೋ ಅಂತವನಿಗೆ ಒಂದಿಷ್ಟು ಜಾಗಗಳನ್ನ ಗೊತ್ತುಪಡಿಸಿಕೊಂಡಿರ್ತಾರೆ. ಅಲ್ಲಿಗೆ ಅವರು ಸೇರುವಂತಹ ದುಸ್ಥಿತಿ ಅವರಿಗೆ ಬರುತ್ತೆ ಅನ್ನುವಲ್ಲಿಗೆ ಪ್ರಥಮ ಅಂಶದ ಆರನೇ ಅಧ್ಯಾಯ ಮುಕ್ತಾಯ ಆಗುತ್ತೆ. ಏಳನೇ ಅಧ್ಯಾಯದಲ್ಲಿ ಮತ್ತೆ ಪರಾಶರರು ಮತ್ತೊಂದಿಷ್ಟು ವಿಷಯಗಳನ್ನ ಆ ಮೈತ್ರೇಯರ ಜೊತೆಗೆ ಚರ್ಚಿಸ್ತಾರೆ. ಅದನ್ನು ಮುಂದಿನ ಚಿಂತನೆಯಲ್ಲಿ ಕಾಣೋಣ. ಶ್ರೀಹರಿಪ್ರಿಯತಾಂ ಕೃಷ್ಣ ಅರ್ಪಣಮಸ್ತು.